ஒன்டித்தாரி ஒடீத்தார மத்த அவரு மனுஷனிட்டு அவ் ஆஹ் இங்கே ஒடுத்து கண்டிக்கு ஏனோ அனுபாரத அந்தவ அக்கிழ கெட்ட மாத்திட்டு பட்டத்து கொடது விட்டோட்ரி ஏன் மாத்தாள் கண்டன்னா மனதாக மரியாழ கண்டனாள் மனதாக மரிகாள் ஒளகோகி கத ஹிடியூத்த கேலாள் நின நான் அவுட் கேத்த நினோ நம்ம அது ஏன் உணிஹணி பிடுக்கோ கண்ட அவுக்கியா எண் ஜோடி ஓத்த அம்ம தவிர மனிக்கு ஏன் தாயி கபரிலே மகன்தூத்தா ஏன் மாலப்பா ஒன்றி ஆண்டி பர்த்தத அதுக்கு இங்கே பட்டணாகி கண்ட ஆஃபீஸ் கச மா ಇಕ್ಕಿ ಹೇಳ್ತಿ ಇದ್ಲು ಮನ್ಯಾಗ ಅತ್ತಿ ಸಸಿ ಎರಡು ಮಕ್ಕಳಿದ್ದು ಇಕ್ಕಿ ಅಪ್ತಿ ಗಂಡು ಮುಂಜಾನೆ ಆಫೀಸ್ ಫಂಟ ಇಕ್ಕ ಹೇಳ್ತಿ ಏನ್ರಿ ಅಂದ್ರ ಯಾಕಂದ ನಿಂದ್ರಿ ಮುಂಜಾನೆ ಎಂಟೂರಿ ಒಂಬತ್ ಹೋದವ್ರು ಬುತ್ತಿ ಕಟ್ಕೊಂಡು ಹೋದಿರಿ ರಾತ್ರಿ ಒಂಬತ್ತರ ತನ ಬರಂಗಿಲ್ಲ ಹಾ ಎದಾಲಕಿ ನಿಮ್ ಮನ್ಯಾಗ ಅವು ಹಾಕಿ ನಿಮ್ ಅವು ದೆವ್ ಇದ್ದಂಗದ ಕುತ್ರ ಕುಂತಿ ಆಕತ ನಿಂತ್ರ ನಿಂತಿ ಆಕತ್ತ ನನಗ್ ಬಗೆಹರಂಗಿಲ್ಲ ಈ ಮನ್ಯಾಗ ನಿಮ್ಮವ್ವರೇ ಇರ್ಬೇಕು ನಾರೇ ಇರ್ಬೇಕು ಅಂದಡ್ರಿಕ್ಕಿ ಹೇಳ್ತಿ ನಿಮ್ಮವರೇ ಇರ್ಬೇಕು ನಾರೇ ಇರ್ಬೇಕು ಅಂದ್ ಕೂಡಲೇ ಅಕ್ಕಿ ದೇವ್ರ ಕೊಲೆ ಅಂದವು ಇಕ್ಕಿ ಬಂದಡ್ರಿ ಹೊರಗ ಯಪ್ಪಾ ನೀನು ಹೇಳ್ತಿ ಬಹಳ ಬಲಭದ್ರದಾಳೋಯ್ಯಪ್ಪಾ ನೀ ಹೋಗುತ್ತಾನ ಒಂದು ಸೋಂಗ್ ಹಾಕ್ತಾಳ ನೀವು ಆದ್ಮ್ಯಾಲ ಒಂದು ನಾಟಕ ಮಾಡ್ತಾಳ ನನಗೂ ಇರುದಾಗಂಗಿಲ್ಲವ್ಯಪ್ಪಾ ಅತ್ತವು ಅಂದ್ರು ಅವಾಗ ಮಗ ಅಂತ ಏನೇವ ಇರಂಗಿಲ್ಲ ಇಲ್ಲಪ್ಪಾ ಏನ ಹೇಳ್ತಿ ನಾನು ಇರುದಿಲ್ರಿ ಅವಾಗ ಹೋರಿ ನನಗಿಬ್ರು ಮನೆ ಬಿಟ್ಟು ಹೋಗ್ಬಿಡ್ರಿ ನನಗೆ ಕೆಲಸ ಕಲ್ಲ ಒಬ್ಬಕ್ಕಿದ್ರು ಸಾಕ ಕೆಲಸ ಮಾಡೋಕಲ್ಲ ಸಾಕು ಸಾಕ ನಟ ಡೇಂಜರ್ ನೋಡ್ರಿ ಆ ಇದೇನು ಸಣ್ಣ ಜೋ ಕೇಳದೆ ಇದನ್ನೇ ತುತ್ತ ಮುತ್ತ ಅಂತ ಹೇಳಿ ರಮೇಶನ ಸಿನಿಮಾ ಬಂತು ರಮೇಶ್ ಪ್ರೇಮ ಅದನ್ನ ಆ ಸಿನಿಮಾ ಚಿತ್ರಕಥೆ ಬರದವರು ನಮ್ಮ ಹರಟೆಯಲ್ಲಿ ಬರುವ ರಿಚರ್ಡ್ ಲೂಯಿಸ್ ಬರದಾರಪ್ಪ ರಿಚರ್ಡ್ ಲೂಯಿಸ್ ಆ ಸಿನಿಮಾ ಮಾಡದವ್ರು அதுக்கு தயமாடி அத்தி சசி ஜகாடபேட்ரிவ நடுவரக்கு மொதலே அவரு யாவாக குடிலி அது கத்திர் தார் ஏதோ அந்த எண்த்தி மேல் ஹாக்கி குடியாக்க சொல்லுனு மாங்க ஏன்ரீ நம்ம எந்த வாங்க ஆட் தீபிடுத்தார் ஏன்னா குடியேன் காடோது இந்திய ஓத்து அது நேவாரி அவ்வளோ ಅದಕ್ಕೆ ಮನೆಯ ನೆಮ್ಮದಿ ಹಾಳಾಗಬೇಕಾದ್ರೆ ನೀವು ಅತ್ತಿ ಸೃಷ್ಟಿ ಜಗಳಾಡ್ಬೇಕು ಇಲ್ಲಿಕಂದ್ರ ಚಂದ ಚೊಲೊತ್ತಿಗೆ ಇರಬೇಕು ಹಿಂಗೆ ಹೋಗ್ಬೇಕು ಸೃಷ್ಟಿರಿ ಹಳ್ಳ್ಯಾಗ ಹೊರಗಿನಿಂದ ಬಟ್ಟೆ ಬರಕ್ಕಿ ಎಮ್ಮಿಗೆ ನಮಸ್ಕಾರ ಮಾಡಕ್ಕಿ ಹಿಂಗ ಹಾಲ್ ತೊಗೊಂಡ್ ಎಮ್ಮಿಗೆ ನಮಸ್ಕಾರ ಮಾಡಕ್ಕಿ ಹೀಗ ಬಾಂಡೆ ತಿಕ್ಕಿ ಎಮ್ಮಿಗೆ ನಮಸ್ಕಾರ ಮಾಡಕ್ಕಿ ಅಕ್ಕಿ ಬಾಜು ಮನಿ ಗೆಳತಿ ಅಂದ್ಲು ಏನಲ್ಲೇ ಏನಾದ್ರು ಗೆಳ ವಿಚಿತ್ರ ಇದೆಯಲ್ಲೇ ನೀನು ಎಂತಕ್ಕಿದಿ ನೀನು ಎಲ್ಲಾರು ಆಕಿಗೆ ನಮಸ್ಕಾರ ಮಾಡ್ತಾರ ಎತ್ತಿಗೆ ನಮಸ್ಕಾರ ಮಾಡ್ತಾರ ಎಮ್ಮಿಗೆ ನಮಸ್ಕಾರ ಈಗ ನಾ ನೋಡೇ ಇಲ್ಲ ಯವ್ವ ಎಮ್ಮಿಗೆ ಯಾಕೆ ನಮಸ್ಕಾರ ಮಾಡ್ತಿ ಅಂದ್ಲು ಅವಾಗ ಇಕ್ಕಿ ಅಂದ್ಲು ಒಗ್ಗ ನೀನು ಹುಚ್ಚಿ ಇದ ಎಮ್ಮಿ ಎಂಟು ದಿವಸದ ಹಿಂದ ನಮ್ಮ ಅತ್ತಿಗೆ ಓಡ್ಯಾಡ್ಸ್ಕೊಂಡು ಒದ್ದದತ್ತು ಅತ್ತಿಗೆ ಒದ್ದದತ್ರೀ ಅದು ಎಮ್ಮಿ ಅದಕ್ಕೆ ಅದಕ್ಕೆ ಒದಿ ಇನಾಮ ಅದಿ ಎತ್ತ ನಮಸ್ಕಾರ ಮಾಡಕಿರಿ ಇಕ್ಕಿ ಹಂಗ ಅತ್ತಿ ಸೊಸೆ ಮಧ್ಯೆ ಇಷ್ಟೆಲ್ಲ ಬಹಳ ಗದ್ದಲಗಳು ಜಗಳಗಳು ಇರ್ತವ ಅದಕ್ಕೆ ಅವಾಗ ಏನ್ ಇದ್ದಿದ್ದಿಲ್ಲ ನೋಡ್ರಿ ಅವಾಗ ಟಿವಿ ಇದ್ದಿದ್ದಿಲ್ಲ ಯಾವ ಚಾನಲ್ ಇದ್ದಿದ್ದಿಲ್ಲ ಧಾರಾವಾಹಿ ಇದ್ದಿದ್ದಿಲ್ಲ ದೊಡ್ಡದೊಂದು ಮರ್ಫಿ ರೇಡಿಯೋ ಇತ್ತು ಅವಾಗ ನನ್ನ ಬ್ಯಾಸರು ಬಂದದ ತವ್ರ ಮನಿಗೆ ಹೋಗ್ತೀನಿ ತವ್ರ ಮನಿಗೆ ಹೋಗ್ತೀನಿ ಅನ್ನ ಗಂಡ ಹೇಳ್ತಾನ ಹಾಸಿಗೆ ಹಾಸ್ಯಂದ ಮಲ್ಲಿಗೆ ಮೂಸೆಂದ ಹಾಸಿಗೆ ಹಾಸೆಂದ ಮಲ್ಲಿಗೆ ಮೂಂದ ಬ್ಯಾಸತ್ರ ಮಡದಿ ಮಲಗೆಂದ ನನ್ನ ರಾಯ ತನ್ನ ನೋಡಿ ತವರ ಮರಿ ಅಂದ ಬ್ಯಾಸ ಬಂದದ ಕೆಲಸ ಮಾಡಿ ಸಾಕಾಗ್ಯದ ಒಂದಿಟ್ಟು ರೆಸ್ಟ್ ಮಾಡು ವಿಶ್ರಾಂತಿ ತಗೋ ಆದ್ರೆ ತವರ ಮನೆಗೆ ಮಾತ್ರ ಹೋಗಬೇಡ ಅನ್ನೋದು ಇದು ಗಂಡನ ಒಂದು ಮನದಾಳದ ಒಂದು ಚಿಂತೆ ಅದಕ್ಕೆ ಹೀಗೆಲ್ಲ ಗಂಡ ಹೆಂಡತಿಯರ ಮಧ್ಯೆ ಇಂಥ ಸಾಕಷ್ಟು ಆಸೆಗಳನ್ನು ನಾವು ನೋಡೋದಕ್ಕೆ ಇಲ್ಲಿ ಸಾಧ್ಯ ಇನ್ನು ಸಂಸಾರ ಚಲೋ ನಡೆದಿರ್ತದ್ರೆ ಸಂಸಾರ ನಡೆದಿರ್ತದ ಆಜು ಬಾಜು ಅವ್ರು ಬಂದು ಒಂದ್ ಸ್ವಲ್ಪ್ ತಲೆ ಹುಳ ಬಿಡ್ತಾರ ತಲೆ ಹುಳಾ ಬಿಡ್ತಾರ ಏನ್ರೇ ತಲೆ ಚಿಂತಾ ಕು ಇಟಗೊಂಡು ಚಿಪ್ಪಾಟಿ ಬಳಿ ವಾಕಿ ಕು ಇಟಗೊಂಡು ಚಿಪ್ಪಾಟಿ ಬಳಿ ವಾಕಿ ಚಿಂತಿಲ್ಲ ಏನ ನಿನಗಿಷ್ಟು ನಿನ ರಾಯ ಅಲ್ಲೊಬ್ಬಳ ಕೂಡ ನಗತಾನ ಇಲ್ಲೇನು ಚಿಪಾಟಿ ಬಳಕೋತ ಕೂತಿಯಲ್ಲಿ ಹುಚ್ಚಿ ನಿನ್ನ ಗಂಡ ಹೋಗಲಿ ಯಾವಕ್ಕಿ ಜೋಡಿನ ಹೇಳ್ಕೋತ ನಕ್ಕೋತ ಕೂತಾನ ನೋಡು ನಿನ್ನ ಗಂಡನ ಕಡೆ ಲಕ್ಷ ಕೊಡು ಒಂದ್ ಸ್ವಲ್ಪ ಕಬರ ಇಡು ಅಂತ ಇಕ್ಕಿ ಹೇಳದ್ಲತ್ತ ಅವಾಗ ಅಕ್ಕಿ ಹೇಳದ್ಲತ್ರಿ ನಕ್ಕರಿ ನಗಲೇಡ ನಗೆಮುಖದ ನಾ ಮುಚ್ಚಿ ಮುಡಿದ ಪರಿಮಳ ರಾಹು ಅವಳೊಂದು ಘಳಿಗೆ ಮುಡಿಯಲಿ ಅಂದತ್ತ ಇದು ಯಾವ ಹೆಣ್ಮಕ್ಳು ಬರೋದಿಲ್ಲರಿ ಯಾರೋ ಗುಣಮಕ್ಳು ಬರದಾರದ ಗುಣಮಕ್ಳು ಬರೋದು ಗರ್ತಿಯರು ಹಾಡಿನ ಸೇರಿಸಿಬಿಟ್ಟಾರೆ ಯಾರೇ ತಪ್ಪು ಮಾಡಿದ್ರೆ ಹಿಂಗೆ ಅನ್ಕೋತ ಹೋಗಲಿ ಇವ್ರು ಹೆಣ್ಮಕ್ಳು ಅಂತ ಹೇಳಿ ಬಹುಶಃ ಅವ್ರದ್ದೇ ಪ್ಲಾನ್ ಇದ್ದಿರಬಹುದು ಇದು ಅದಕ್ಕೆ ಇಂಥ ಒಂದು ಸಂಶಯ ಬಂದಾಗಲೂ ಕೂಡ ನಾವು ಇಂಥ ಸಂಸಾರದೊಳಗೆ ಇಂಥವು ಸಾಮಾನ್ಯವಾಗಿ ಇರ್ತಾವ ಇನ್ನು ಹಿಂಗೆ ಒಬ್ಬ ಕೇಳ್ತಿ ಹೇಳ್ತಿ ಅಕ್ಕಿ ಪಾಪ ಹಳ್ಳಿ ಅಕ್ಕಿ ಏನು ಸಾಲಿಗೆ ಕಲ್ತಿಲ್ಲ ಏನಿಲ್ಲ ಸುಮ್ಮ ಗಂಡ ಸೇಂಟ್ ಹೊಡ್ಕೊಂಡು ಹೋಗವ ದಿನ ನಾನು ಹೊಡ್ಕೋಬೇಕಂತ ತಿಳ್ಕೊಂಡು ಅಲ್ಲಿ ಅದ್ರ ಒಳಗೆ ಬಾತ್ರೂಮ್ ದಾಗ ಇಟ್ಟಿದ್ದು ಬಂದು ಬಂದ್ ಹೊಡ್ಕೊಂಡ್ರಿ ಅದು ಫಿನೈಲ್ ಹೊಡ್ಕೊಂಡಾಡ್ರಿ ಅದು ಏನು ಬಿಟ್ಟಿಲ್ಲ ಅವ ಗಂಡ ಸೇವಂತಿಯೇ ಸೇವಂತಿಯೇ ಕಣ್ಕಂಡವ್ರು ಸೇಂಟ್ ಹೊಡ್ಕೊಂಡು ಗಮ್ಮಂತಿಯೇ ಸೇವಂತಿಯೇ ಸೇವಂತಿಯೇ ಕಣ್ಕಂಡವ್ರು ಸೇಂಟ್ ಹೊಡ್ಕೊಂಡು ಗಮ್ಮಂತಿಯೇ ಘಾಸ್ಲೆಟ್ ಕೆಟ್ಟ ಕೆಟ್ ನಿಂದು ಸುಟ್ಟ ಮಲ್ಲಿಗೆಗಿಂತ ದುರ್ಗಂಧ ನಿಂದು ಯಾವ ಜನ್ಮದ ಕರ್ಮವೂ ನಿನ್ನ ಕಟಗೊಂಡ ಕರ್ಮಬೂ ಸೇವಂತೆಯೇ ಕಾಡದತ್ತವ ಅದಕ್ಕೆ ನಿಮಗೆ ಓದ್ಲಾಕ ಬರ್ಲಿಕ್ಕಂದ್ರೆ ಮಗ್ಳಕ್ಕೆ ಅವ್ರು ತೋರಿಸ್ಬೇಕ್ರೆವ ಹೊಡ್ಕೋಬೇಕು ಅನ್ನೋ ಆಸೆ ಇದು ಇದೇನೈತ್ರಿ ಇದು ಹೋಗಾಗ ಹೊಡ್ಕೋತಿರಲ್ಲ ಅದ ಏನು ಕೇಳಬೇಕು ಸುಮ್ಮನೆ ಏನು ಕೇನಾರೇ ಹೊಡ್ಕೊಳ್ಳೋದು ಫಿನೈಲ್ ತೊಗೊಂಡು ಸೇಂಟ್ ಹೊಡ್ಕೊಳ್ಳೋದು ಹಾಂ ಸೇಂಟ್ ತೊಗೊಂಡು ಪರಿಶಿ ಹೊರ್ಸೋದು ಅಂತ ಅನಾಹುತಗಳನ್ನು ಮಾಡಬಾರದು ಅನ್ನುವಂಥದ್ದನ್ನು ಇನ್ನೊಮ್ಮೆ ಇಲ್ಲಿ ಹೇಳ್ತಾ ಹಿಂಗೆ ಈ ಗೌಡ್ರ ಶಶೀದ್ ಒಂದು ಬರ್ತದ್ರಿ ಹಿಂಗೆ ಹಳ್ಳಿ ಗೌಡ್ರ ಮಗನ ಲಗ್ನ ಗೌಡ್ರ ಮಗನ್ ಲಗ್ನ ಆತ್ರಿ ಗೌಡ್ರ ಮಗ ನಾ ಕಲ್ತಕ್ಕಿಗೆ ಮಾಡ್ಕೋತೀನಿ ಅಂತ ಹೇಳಿ ಎಮ್ಮೆ ಕಲ್ತಕ್ಕಿ ಮಾಡ್ಕೊಂಡ ಎಮ್ಮೆ ಕನ್ನಡ ಎಮ್ಮೆ ಕಲ್ತಕ್ಕಿಗೆ ಮಾಡ್ಕೊಂಡು ಹಳ್ಳಿಗ್ ಕರ್ಕೊಂಡು ಬಂದ ಅಕ್ಕಿ ನಂದು ಎಮ್ಮೆ ಆಗೈತಿ ನಂದು ಎಮ್ಮೆ ಆಗೈತಿ ನಂದು ಎಮ್ಮೆ ಆಗೈತಿ ಅದ್ ಕೂತೋಡ್ರಿ ಅಕ್ಕಿ ಅಂದ್ರೆ ಕುಂಡ್ರ ಕೂಡಲೇ ಒಂದು ಹದಿನೈದು ದಿವ್ಸ ಕೂತ್ಳು ಒಂದ್ ತಿಂಗಳ ಕೂತ್ಳು ಅಕ್ಕೆ ಅಕ್ಕೇತಾಡ್ರೆ ಅತ್ತಿ ಯವ್ವ ಎಮ್ಮೆ ಆದ್ರೆ ಆಗಲಕ್ಕ ಏನಾದ್ರೆ ಆಗಲಕ್ಕ ಆಗಲ್ಲ ಬಾಯಲ್ ಜೋಡು ನನ್ನ ಜೋಡಿ ಕೆಲಸ ಮಾಡೋಕ್ಕ ಎಮ್ಮೆ ಆದ್ರೆ ಮತ್ತೆ ಮತ್ತು ಊಟ ಮಾಡಕ್ಕ ತಿನ್ನಕ್ಕೆ ಅವಕಿನೂ ಕೆಲಸ ಮಾಡ್ಬೇಕಲ್ಲ ಎಮ್ಮೆ ಆದವರು ಮಾಡಬೇಕು ಪಿ ಎಚ್ ಡಿ ಆದವರು ಮಾಡ್ಬೇಕು ಡಾಕ್ಟರ್ ಇದ್ದವ್ರು ಎಲ್ಲರೂ ಮಾಡ್ಬೇಕೆ ಅದಕ್ಕೆ ಅಂದು ಅಕ್ಕಿ ಏನಾದ್ಲು ಸಸಿಗೆ ಸ್ವಲ್ಪ ವ್ಯವಹಾರ ಜ್ಞಾನ ಬರಲಿ ಬರೀ ಪುಸ್ತಕ ಓದಿದ್ರೆ ಏನು ಬರ್ತದ ಅಂತ ಹೇಳಿ ಎರಡು ಚೀಲ ರೊಕ್ಕ ಕೊಟ್ಟು ಇವತ್ತು ಸಂತೆದ ಸಂತ್ಯಾಗ ಎಲ್ಲ ಕಾಯಿಪಲ್ಯ ನಿಂಬೆಹಣ್ಣ ಎಲ್ಲ ಬಾ ಹೋಗವ ಅಥ್ ಹೇಳಿ ಸೊಷಿ ಕಳ್ಸೋದೇಳ್ರಿ ಅಕ್ಕಿ ಸಸಿ ಬಂದು ಎಂದೂ ಸಂತಿ ಮಾಡಿಲ್ಲ ಅಕ್ಕಿ ಬರೀ ಕಾಲೇಜ್ ಹೋಗೋದು ಓದೋದು ಬರೆಯೋದು ಮಾಡೋದಕ್ಕೆ ಅಕ್ಕಿ ಪಾಪ ಅಕ್ಕಿ ಹಾದ್ಲು ಹೋದ ಕೂಡ್ಲೆ ಏನು ಮಾಡದಳು ಕೆಂಪು ಚಂದನ ಟೊಮೆಟೊ ಇದ್ದರಿ ಟೊಮೆಟೊ ಇದ್ದು ಅಲ್ಲವಾ ಹೆಂಗೆ ಟೊಮೆಟೊ ಹೆಂಗ್ ಕಿಲೋ ಅಂದ್ಲಕ್ಕಿ ಅಕ್ಕಿ ಕಿಸಿಂದ ಇವು ಮೂವತ್ತು ರೂಪಾಯಿ ಕಿಲೋ ಟೊಮೆಟೊ ಯಾವ ಅಂದ್ಲು ಹೌದಾ ಹಾಕಿ ಎರಡು ಕಿಲೋ ಅಂದ್ಲು ಆರಸ ಇಲಕ್ಕಿ ಅಕ್ಕಿ ಕೊಟ್ಲು ಹಾಕೊಂಡು ಹೊಂಟು ಹಾಕೊಂಡು ಹೊಂಟು ಮುಂದೆ ಹಾದ್ಲು ಹೋಗನ ಜವಾರಿ ಬಾಳೆಹಣ್ಣು ಕಾಣಿಸ್ತು ಬಾಳೆಹಣ್ಣು ಹೆಂಗ್ ಡಜನ್ ನಲ್ವತ್ತು ಕೊಡು ಒಂದ್ ಡಜನ್ ಒಂದು ಡಜನ್ ತೊಗೊಂಡ್ರು ತೊಂದ್ಲು ಮುಂದೆ ಹಾದ್ಲು ಮುಂದೆ ತಗೊಂಡು ಬಟಾಟಿ ಹಾಕೊಂಡ್ಲು ಆಮೇಲೆ ಹೀರಿಕಾಯಿ ಹಾಕೊಂಡ್ಲು ಎರಡು ತೆಂಗಿನಕಾಯಿ ಹಾಕ್ಕೊಂಡು ಬಂದ್ಲು ಅಕ್ಕಿ ಟೊಮೆಟೊ ತೊಗೊಳಕ್ಕಿ ಎತ್ತಾಕೆ ಚಿಲ್ಲರ್ ರೀ ಅಯ್ಯ ನೀ ಏನು ಗೌಡ್ರು ಸಸಿ ಎಮ್ಮೆ ಅದಕ್ಕೆ ಹೌದಿಲ್ಲ ಒತ್ತದ ಬರಾ ಚಿಲ್ಲರ್ ಕೊಡಕತ್ತಿ ಅಂದ್ಲಕಿ ಹೋದ್ಲು ಎಲ್ಲ ತಗೊಂಡು ವಾಪಸ್ ಬರಾಗ ಅಕ್ಕಿ ಅಂದ್ಲು ಅವ ನಾನು ನಿನ್ನ ಚಿಲ್ಲರ್ ಕೊಡ್ತೀನಿ ತಗೋರವಾ ಅಂದ್ಲು ಅಕ್ಕಿ ನೋಡು ನೀನೇನು ತೊಗೊಂಡಿ ಅಂದ್ಲು ಟೊಮೆಟೊ ಮಾರಕ್ಕಿ ಮ್ಯಾಲೆ ತೆಂಗಿನಕಾಯಿ ಬಟಾಟಿ ಎಲ್ಲ ಹಾಕಿದ್ ನೋಡಿದ್ಲಕ್ಕಿ ಅಕ್ಕಿ ನನ್ ಬೇಕ್ರಿ ಟೊಮೆಟೊ ಮಾರಕ್ಕಿ ಐ ತಂಗಿ ನೀ ಭಾಳ ಕಲ್ತಿ ಕಾಣಿಸ್ತದವಾ ನೀ ಎಮ್ಮೆ ಕಲ್ತಿ ಹೋದಲ್ಲ ಅಂದ್ರೆ ಹೌದಲ್ಲ ನಾ ಕಲ್ತಿದ್ದೆ ನನ್ನ ಮುಖದ ಮೇಲೆ ಗೊತ್ತಾಗ್ತದಲ್ಲ ನಿನಗ ಅಕ್ಕಿ ಹೌದ್ರಿ ವಾ ನಾ ಎಮ್ಮೆ ಕಲ್ತಿದೀನಿ ನಿನಗೆ ಹೆಂಗ್ ಗೊತ್ತಾಯ್ತು ಗೊತ್ತಾಯ್ತೇವ್ವಾ ಹಣ್ಣನ್ನು ಟೊಮೆಟೊ ಕೆಳಗಿಟ್ಟು ಮ್ಯಾಲೆ ತೆಂಗಿನಕಾಯಿ ಹಾಕೊಂಡಿ ಅಂದ್ರೆ ನೀ ಉದ್ದಕ್ಕೆ ಸಾಲಿನೇ ಕಲ್ತಿ ಅಂತ ಗೊತ್ತಾಯ್ತು